ಪ್ರಾಣಿಗಳನ್ನ ಸಾಕಿದರೆ ದಯವಿಟ್ಟು ಅವುಗಳನ್ನ ಹೊರಗಡೆ ಬಿಡಬೇಡಿ. ಎಷ್ಟು ಮುದ್ದಾಗಿ ಸಾಕಿರ್ತೀವಿ, ಮಕ್ಕಳಿಗಿಂತ ಹೆಚ್ಚಾಗಿ ಪ್ರೀತಿಯಿಂದ ಸಾಕಿರ್ತೀವಿ ನಾವು. ಅಂಥವಕ್ಕೆ ಏನಾದರೂ ಹೊರಗಡೆ ಬಿಟ್ಟಾಗ ಏನಾದರೂ ಬೀದಿ ನಾಯಿಗಳಿಂದ ಅವಕ್ಕೆ ಅನಾಹುತ ಆಗಿಬಿಟ್ರೆ ಎಷ್ಟೊಂದು ಬೇಜಾರಾಗುತ್ತೆ ಅಲ್ವಾ? ಮನಸ್ಸಿಗೆ ತಡ್ಕೊಳ್ಳೋಕ್ಕೆ ತುಂಬ ಕಷ್ಟ ಆಗಿರುತ್ತೆ. ಮನೆ ಮಕ್ಕಳ ಥರನೇ ಇರ್ತವೆ ಅವು. ಎಷ್ಟು ಚೆನ್ನಾಗಿ ಸಾಕಿರ್ತೀವಿ ನೋಡಿ, ಹೇಗಿದ್ದೋನು ಹೇಗಾಗಿದ್ದಾನೆ. ಅವನ್ನ ನಾವು ಬೆಕ್ಕು ಅಂತಲೇ ಹೇಳ್ತಿಲ್ಲ, ಪಾರಿವಾಳ ಬಂದಿದೆ, ಪಾರಿವಾಳನ ಈ ಕಂಡೀಷನ್ನಲ್ಲೂ ಅಟ್ಯಾಕ್ ಮಾಡೋಕ್ಕೆ ಹೋಗ್ತಾ ಇದ್ದಾನೆ ನೋಡಿ. ಎಲ್ಲ ನಾಯಿ ಕಚ್ಚಿರೋದು ಚೆನ್ನಾಗಿ ಟ್ರೀಟ್ಮೆಂಟು ನಡೀತಾ ಇದೆ ಅವನಿಗೆ. ಪಾಪ ಅಂದರೂ ಅವನು ನಮ್ಮ ಜೊತೆನೇ ಮಲ್ಕೊಳ್ಳೋಕ್ಕೆ ತುಂಬ ಇಷ್ಟಪಡ್ತಾನೆ ಅವನು. ಅವನ್ನ ಸೆಪ್ರೇಟಾಗಿ ನಾವು ಸಹ ಮಲಗಿಸೋದಿಲ್ಲ, ಬೇಜಾರು ಮಾಡ್ಕೊಳ್ಳುತ್ತೆ ಅಂದ್ಬಿಟ್ಟು. ಬಟ್ ಮೆಡಿಸಿನ್ಸ್ ಎಲ್ಲ ಕೊಡ್ತಾ ಇದ್ದೀವಿ. ಇಂಜೆಕ್ಷನ್ ಆಗಿದೆ, ಎಷ್ಟು ಇಂಜೆಕ್ಷನ್ಸ್ ಗೊತ್ತಾ? ತೊಡೆ ತಳಭಾಗದಲ್ಲಿ ಅವನಿಗೆ ಸುಮಾರು 15 ಸ್ಟಿಚಿಂಗ್ ಹಾಕಿದ್ದಾರೆ. ತುಂಬ ಮನಸ್ಸಿಗೆ ನೋವಾಯಿತು. ಎಲ್ಲ ಕಡೆ, ಆ ಕಡೆ ಈ ಕಡೆ ಎರಡೂ ಹೊಟ್ಟೆ ಸೈಡಲ್ಲಿ, ಮೇಲ್ಗಡೆ ನೋಡಿ ಬೆನ್ನು ಭಾಗದಲ್ಲೆಲ್ಲ ಸಿಕ್ಕಾಪಟ್ಟೆ ಗಾಯ ಆಗಿಬಿಟ್ಟಿದೆ. ಬೀದಿ ನಾಯಿಗಳು ಯಾವ ಥರ ಅಟ್ಯಾಕ್ ಮಾಡ್ತವೆ ಅಂತ ಹೇಳೋಕ್ಕಾಗೋದಿಲ್ಲ. ನೋಡಿ, ತಿಂಡಿ ಕೇಳ್ತಾ ಇದ್ದಾನೆ. ಅವನು ತಿಂಡಿ ಕೇಳಿ ಇಸ್ಕೊಳ್ತಾನೆ ಊಟನ, ಯಾವಾಗಲೂ ಜೊತೆಲೇ ಇರ್ತಾನೆ. ಹೀಗಾಗ್ಬಿಡ್ತು ಅಂತ ಅದನ್ನು ನಾವು ಸೆಪ್ರೇಟಾಗಿ ಇಡೋಕ್ಕಾಗೋದಿಲ್ಲ ಅಲ್ವಾ? ಸಾಕಿದ ಪ್ರಾಣಿಗಳು 2 ವರ್ಷದಿಂದ ತುಂಬ ಹುಷಾರಾಗಿ ಸಾಕಿದ್ವಿ. ಈಗ ನೋಡಿ ಈ ಪರಿಸ್ಥಿತಿ ಹಿಂಗಾಗಿದೆ ಅವನಿಗೆ.